ಕುರುಬ ಸಮುದಾಯ ST ಮೀಸಲಾತಿಯಲ್ಲಿ ವಿಸ್ತಾರ ಆಗೋದಕ್ಕೆ ನಮ್ಮದೇನೂ ತಕರಾರಿಲ್ಲ. ವಾಲ್ಮೀಕಿ ಸಮುದಾಯದ ಸ್ವಾಮೀಜಿಗಳು ಮತ್ತು ಮುಖಂಡರು ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದಾರಂತೆ. ಕುರುಬ ಸಮುದಾಯ ST ಮೀಸಲಾತಿ ಒಳಗಡೆ ಬರೋದಕ್ಕೆ ನಮ್ದೇನು ತಕರಾರಿಲ್ಲ, ಆದರೆ ಪರ್ಸೆಂಟೇಜ್ ಅನ್ನ ಜಾಸ್ತಿ ಮಾಡ್ಕೊಂಡು ಒಳಗಡೆ ಬರಲಿ, ಎಲ್ಲರಿಗೂ ಅನುಕೂಲ ಆಗುತ್ತೆ ಅನ್ನೋ ವಿಚಾರವನ್ನ ಇವತ್ತು ಸಂಯುಕ್ತ ಕರ್ನಾಟಕ ಪತ್ರಿಕೆಯಲ್ಲಿ ವರದಿಯಾಗಿದೆ. ಉಗ್ರಪ್ಪನವರು ಸಹ ಅದನ್ನ ಹೇಳಿಕೆಯನ್ನ ಕೊಟ್ಟಿರುವಂತದ್ದು ಬಹಳ ಉತ್ತಮವಾದಂತಹ ವಿಚಾರ, ಬಹಳ ಸಂತೋಷದಾಯಕವಾದಂತಹ ವಿಚಾರ ಇದು. ಕುರುಬ ಸಮುದಾಯಕ್ಕೆ ಆಗಿರುವಂತಹ ಅನ್ಯಾಯವನ್ನ ಸರಿಪಡಿಸೋದಕ್ಕೋಸ್ಕರವಾಗಿ ಏನ್ 91ರಲ್ಲಿ ಕೈ ಚೆಲ್ಕೊಂಡ್ವಿ, ಉಗ್ರಪ್ಪನವರೇ ಹೇಳಿದ್ರು ಒಂದು ಸ್ಟೇಟ್ಮೆಂಟ್ ಅಲ್ಲಿ, ಕುರುಬ ಸಮುದಾಯದ ರಾಜಕೀಯ ಮುಖಂಡರುಗಳು ಸ್ವಲ್ಪ ಮನಸ್ಸು ಮಾಡಿ ಅವರು ಒಂದು ಲೆಟರ್ ಕೊಟ್ಟಿದ್ರೆ ಅವತ್ತೇ ನಮ್ಮ ಜೊತೆ ಆಗ್ತಾ ಇತ್ತು ಅಂತ ಹೇಳಿದ್ರು. ಅವತ್ತು ನಾವು ಕೈ ಚೆಲ್ಕೊಂಡ್ವಿ. 25 ವರ್ಷಗಳ ನಂತರ ಹಾಲುಮತ ಮಹಾಸಭಾದ rudranna gulaguli ಮತ್ತು ತಂಡ ಜಗದ್ಗುರುಗಳ ಜೊತೆ ಚರ್ಚೆ ಮಾಡಿ ಇಲ್ಲಾಗಿರುವಂತಹ ಅನ್ಯಾಯ ಸರಿಪಡಿಸಬೇಕು, ಈ ಸಮುದಾಯದ ಮೇಲೆ ಆಗ್ತಾ ಇರುವಂತಹ ದೌರ್ಜನ್ಯ, ಅಟ್ರಾಸಿಟಿ ದೌರ್ಜನ್ಯಗಳಿಂದ ಮುಕ್ತಿ ಆಗಬೇಕು, ಈ ಸಮುದಾಯ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಹಿಂದುಳಿದಿದೆ, ಇದಕ್ಕೊಂದು ನ್ಯಾಯ ಸಲ್ಲಿಸಬೇಕು ಅಂತೇಳಿ ಸುದೀರ್ಘ ಚರ್ಚೆಯ ನಂತರ ಸರ್ಕಾರಗಳ ಮೇಲೆ ಒತ್ತಡ ಹಾಕಿ ಬೆಳಗಾವಿನಲ್ಲಿ ಸ್ವಾಭಿಮಾನಿ ಕುರುಬರ ಸಮಾವೇಶ ಮಾಡಿ ಅವತ್ತಿನಿಂದ ಪ್ರಾರಂಭ ಆಗಿದ್ದು, ಸರ್ಕಾರಗಳ ಮೇಲೆ ಒತ್ತಡ ಹಾಕಿ ಎಲ್ಲ ಪ್ರಕ್ರಿಯೆಗಳು ನಿಮಗೆಲ್ಲ ಗೊತ್ತಿದೆ. ಜುಲೈ 20ನೇ ತಾರೀಕು 2023ರವರೆಗೆ ನಿರಂತರವಾಗಿ ಬೇತಾಳದಂತೆ ಬೆನ್ನತ್ತಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸಾಗೋಯ್ತು. ಕೇಂದ್ರ ಸರ್ಕಾರದಲ್ಲೂ ಸಹ ಅಲ್ಲಿ ಸಚಿವರ ಜೊತೆ ಚರ್ಚೆ ಮಾಡಿರುವಂಥದ್ದು, ಎಲ್ಲ ವಿವರಗಳನ್ನ ಜಗದ್ಗುರುಗಳು ಮತ್ತು rudranna gulaguli ಅವರಿಗೆ ಜವಾಬ್ದಾರಿ ಕೊಟ್ಟಿರೋದ್ರಿಂದ ಅವರೆಲ್ಲವೂ ಸಹ ಜಾಣ್ಮೆ, ತಾಳ್ಮೆ, ಯುಕ್ತಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಸಂವಿಧಾನಬದ್ಧವಾಗಿ ನಾವು ಮೀಸಲಾತಿಯನ್ನ ವಿಸ್ತಾರ ಮಾಡ್ಕೊಳ್ಳೋದಕ್ಕೆ ಏನೇನ್ ಬೇಕು ಎಲ್ಲ ಮಾಡ್ಕೊಳ್ತಾ ಇದ್ದೀವಿ. ನಾವು ಯಾರ ಹಕ್ಕನ್ನು ಕಸಿತಾ ಇಲ್ಲ, ನಾವು ಯಾರ ಹಕ್ಕನ್ನು ಕಸಿತಾ ಇಲ್ಲ, ಇದಂತೂ ಸ್ಪಷ್ಟವಾಗಿದೆ. ಸಂವಿಧಾನಬದ್ಧವಾಗಿ ಉಗ್ರಪ್ಪನವರು ಇವತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಲ್ಲ, ಸಂವಿಧಾನಬದ್ಧವಾಗಿ ಅವರು ಬರ್ತಾ ಇದ್ದಾರೆ, ಕೊಡ್ಲಿ, ನಮ್ದೇನ್ ತಪ್ಪಿಲ್ಲ ಅಂತ. ಇದು ವಾಸ್ತವ ಸತ್ಯ. ನಾವು ಕೈಯಲ್ಲಿದ್ದನ್ನ ಕಳ್ಕೊಂಡಿದ್ದೀವಿ, ಮತ್ತೊಮ್ಮೆ ವಿಸ್ತಾರ ಮಾಡ್ಕೊಳ್ತಾ ಇದ್ವಿ. ಇವತ್ತು ಬೆಳಗ್ಗೆ ಈ ವಿಚಾರವಾಗಿ rudranna gulaguli ಅವರು ಹುಬ್ಳಿನಲ್ಲಿ ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ. ಇದ್ರ ಜೊತೆನಲ್ಲಿ ನಿವೃತ್ತ ನ್ಯಾಯಾಧೀಶರುಗಳ ಜೊತೆ ಬೆಳಿಗ್ಗೆ ಫೋನ್ ಕಾಲಲ್ಲಿ, ಕಾನ್ಫರೆನ್ಸ್ ಕಾಲಲ್ಲಿ ಚರ್ಚೆ ಮಾಡಿದ್ದೀವಿ. ಯಾವ ರೀತಿ ಇದನ್ನ ತಗೊಂಡು ಹೋಗ್ಬೇಕು ಅನ್ನೋ ವಿಚಾರಗಳನ್ನ, ಮಾಹಿತಿಗಳನ್ನ ಕಲೆ ಹಾಕುವಂತಹ ವಿಚಾರಗಳನ್ನ ಎಲ್ಲವೂ ಸಹ ಮಾಡಿಕೊಂಡು, ದಾಖಲೆಗಳನ್ನ ಸಂಗ್ರಹಣ ಮಾಡಿಕೊಂಡು ಯಾವ ರೀತಿ ಹೆಜ್ಜೆ ಇಡಬೇಕು ಅನ್ನೋ ರೀತಿಯಲ್ಲೂ ಸಹ ಚರ್ಚೆಗಳಾಗ್ತಾ ಇದ್ದಾವೆ. ನಿಜಕ್ಕೂ ಒಂದು ವಿಚಾರವನ್ನ ನಾವು ಗುರಿ ಮುಟ್ಟಬೇಕು ಅಂತಂದ್ರೆ ಬಹಳಷ್ಟು ತಾಳ್ಮೆ ಇರಬೇಕಾಗತ್ತೆ, ಜಾಣ್ಮೆ ಇರಬೇಕಾಗತ್ತೆ, ಯುಕ್ತಿ ಇರಬೇಕಾಗತ್ತೆ, ಜೊತೆಗೆ ಹೋರಾಟನೂ ಇರಬೇಕಾಗತ್ತೆ. ಇನ್ನು ನಮ್ಮ ಸಮುದಾಯದಲ್ಲಿ ಏನಾಗಿದೆ, ಯಾರು ಹೋರಾಟ ಮಾಡ್ತಾ ಇದ್ದಾರೋ ಅವರಿಗೆ ಬೆಂಬಲ ಇರಲ್ಲ, ಎಲ್ಲಿ ಅವ್ರನ್ನ ಕಾಲೆಳಿಬೇಕು, ಎಲ್ಲಿ ಅವ್ರನ್ನ ಕಾಲೆಳೆದು ಕೆಳಗಡೆ ಬೀಳಿಸ್ಬೇಕು ಅನ್ನೋದು ಒಂದಷ್ಟು ಮನಸ್ಥಿತಿಗಳು ಇದಾವೆ. ಎಲ್ಲ ವಿಚಾರಗಳನ್ನ ಸಮಯ ಬಂದಾಗ ನಾವೇ ಹೇಳ್ತೇವೆ. ಆದ್ರೆ ಈ ಸಮುದಾಯಕ್ಕೆ ಆಗಿರುವಂತಹ ಅನ್ಯಾಯ, ನಡೀತಾ ಇರುವಂತಹ ಅಟ್ರಾಸಿಟಿ ದೌರ್ಜನ್ಯಗಳಿಂದ ಮುಕ್ತಿಗೊಳಿಸ್ಬೇಕು. ಒಂದು ದಿನಕ್ಕೆ 20 ಫೋನ್ ಕಾಲ್ ಬರ್ತವೆ. ನಮ್ಗೆ ಮೀಸಲಾತಿ, ST ಮೀಸಲಾತಿ ಆಗ್ಬಿಟ್ರೆ ಸಾಕು, ನಮ್ಮ ಮಕ್ಕಳು ಬದುಕೊಳ್ತಾರೆ, ನಮ್ಮ ಮೇಲೆ ನಡೀತಾ ಇರುವಂತಹ ಅಟ್ರಾಸಿಟಿ ದೌರ್ಜನ್ಯ ಹೋಗುತ್ತೆ, ಇವೆಲ್ಲ ವಿಚಾರಗಳು ಬರ್ತಾ ಇದಾವೆ. ಎಲ್ಲವೂ ಸಹ ಸಮುದಾಯದ ಮುಖಂಡರುಗಳು ಯೋಚನೆ ಮಾಡಬೇಕಾಗಿತ್ತು, ಆದ್ರೆ ಮಾಡಲಿಲ್ಲ. ಇವತ್ತು ಒಂದು ವಿಚಾರದಲ್ಲಿ ಹೋಗ್ತಾ ಇದೆ, ಒಂದು ಹಾದಿನಲ್ಲಿ ಹೋಗ್ತಾ ಇದೆ. ಈ ಹಾದಿ ಮುಟ್ಟುವಂತಹ ಎಲ್ಲ ಲಕ್ಷಣಗಳು ನಮಗೆ ಗೋಚರ ಆಗ್ತಾ ಇದೆ. ಸಮುದಾಯ ಸಹಕಾರ ಕೊಡಬೇಕು. ಹೋರಾಟ ಮಾಡ್ತಾ ಇರೋರಿಗೆ ನೀವು ಸಹಕಾರವಾಗಿ ನಿಲ್ಲದೆ ಹೋದ್ರೆ ಯಾವ ಹೋರಾಟವೂ ಸಹ ಗುರಿ ಮುಟ್ಟೋದಕ್ಕಾಗೋದಿಲ್ಲ. ಕಾಲೆಳೆಯುವಂತಹ ನೀಚತನವನ್ನು ಫಸ್ಟು ಬಿಡಬೇಕು. ಈ ಸಮುದಾಯದಲ್ಲಿ ನಾವು ಬೆಳಿಗ್ಗೆ ಒಂದು ಅರ್ಧ ಮುಕ್ಕಾಲು ಗಂಟೆ ಚರ್ಚೆ ಮಾಡಿದ್ದೀವಿ. ಎಲ್ಲೆಲ್ಲಿ ಏನೇನು ಲೋಪಗಳಾಗಿದ್ದಾವೆ ಅನ್ನೋ ಚರ್ಚೆ ಮಾಡಿದ್ದೀವಿ. ಎಲ್ಲ ವಿಚಾರಗಳನ್ನು ನಾವು ಹಂಚ್ಕೊಳ್ಳೋದಕ್ಕಾಗಲ್ಲ. ಆದರೆ ಈ ಸಮುದಾಯಕ್ಕೆ ಆಗಿರುವಂತಹ ಅನ್ಯಾಯವನ್ನ ಸಮುದಾಯದ ಮುಂದೆ ಹೇಳಲೇಬೇಕಾದಂತಹ ಪರಿಸ್ಥಿತಿ. ನಾವು 91ರಲ್ಲಿ ಮೈ ಮರೆತಿದ್ದರಿಂದ ಇವತ್ತು ಇಷ್ಟೆಲ್ಲ ಕಷ್ಟ ಅನುಭವಿಸ್ತಾ ಇದ್ದೀವಿ. ಏರಿಯಾ ರಿಸ್ಟ್ರಿಕ್ಷನ್ ತೆಗೆದು 1976ರಲ್ಲಿ ಏರಿಯಾ ರಿಸ್ಟ್ರಿಕ್ಷನ್ ತೆಗೆದಿರುವಂಥದ್ದು ನಾವು ವಿಸ್ತಾರ ಮಾಡ್ಕೊಂಡ್ಲೇ ಇಲ್ಲ. ನಾವು ಎಲ್ಲ ದಾಖಲೆಗಳನ್ನು ಸಂಗ್ರಹಣ ಮಾಡಿಕೊಂಡು ಎಲ್ಲವನ್ನು ಹೆಜ್ಜೆ ಇಟ್ಕೊಂಡು ಯಾರು ಏನು ಕೇಳಿದ್ರು ಅದಕ್ಕೆ ಉತ್ತರ ಕೊಡುವಂತಹ ರೀತಿಯಲ್ಲಿ rudranna gulaguli ಅವರಿಗೆ ಮತ್ತೆ ಜಗದ್ಗುರುಗಳಿಗೆ ಜವಾಬ್ದಾರಿಯನ್ನ ಕೊಟ್ಟಿದ್ದೇವೆ, ಮಾಡ್ತಾ ಇದ್ದಾರೆ. ಇವತ್ತು ಒಳ್ಳೆಯ ವಿಚಾರ ಬಂದಿದೆ. ವಾಲ್ಮೀಕಿ ಸಮುದಾಯದವರು ಸಹ ಸ್ವಾಗತ ಮಾಡಿದ್ದಾರೆ. ಯಾಕೆ ಸ್ವಾಗತ ಮಾಡಿದ್ದಾರೆ? ಸಂವಿಧಾನಬದ್ಧವಾಗಿ ಅವ್ರು ಕೇಳ್ತಾ ಇರುವುದು ಸತ್ಯ ಇದೆ. ಅವರು ST ಮೀಸಲಾತಿ ಪಟ್ಟಿಲಿದ್ರು. ಒಂದಷ್ಟು ವಿಡಿಯೋಗಳನ್ನ ನಾವು ನೋಡಿದ್ವಿ, ನಮ್ಮಪ್ಪನ್ ಗುಟ್ಟಿದಾರ, ನಮ್ಮಪ್ಪನ್ ಗುಟ್ಟಿದಾರ ಅಂತೇಳಿ ಎಲ್ಲ ವಿಚಾರಗಳು ಚರ್ಚೆಗೆ ಬಂದಿದ್ದಾವೆ. ನಾವು 86ರಲ್ಲೇ 76ರಲ್ಲೇ ST ಮೀಸಲಾತಿ ಪಟ್ಟಿಲಿದ್ವಿ, 91ರಲ್ಲಿ ನೀವು ಬಂದಿದ್ದೀರಿ. ಗೊತ್ತಿಲ್ಲ ಆ ಯುವಕರುಗಳಿಗೇನು ಗೊತ್ತಿಲ್ಲ, ಏನೋ ಮಾತಾಡಿದ್ದಾರೆ, ವೀರಾವೇಶದಿಂದ ಮಾತಾಡಿದ್ದಾರೆ. ನಾವು ಸಹ ನಮ್ಮ ಸಮುದಾಯದಲ್ಲೂ ಸಹ ಸಂವಿಧಾನಬದ್ಧವಾಗಿ ಕಾನೂನುಬದ್ಧವಾಗಿ ಯಾವ ರೀತಿ ಹೆಜ್ಜೆ ಇಡಬೇಕು ಹೆಜ್ಜೆ ಇಡ್ತಾ ಇದ್ದೀವಿ. ಕಾಲಕಾಲಕ್ಕೆ ಸಮುದಾಯಕ್ಕೆ ಯಾವ ರೀತಿ ಯಾವ ವಿಚಾರಗಳನ್ನ ತಿಳಿಸ್ಬೇಕೋ ಆ ವಿಚಾರಗಳನ್ನ ನಾವು ತಿಳಿಸ್ತಾ ಇದ್ದೇವೆ. ST ಮೀಸಲಾತಿ ವಿಸ್ತಾರ ಆಗಬೇಕು. ಇಷ್ಟು ದೊಡ್ಡ ಸಮುದಾಯ ST ಮೀಸಲಾತಿ ಪಟ್ಟಿ ಒಳಗಡೆ ಬರಬೇಕು ಅಂತಂದ್ರೆ ಅದಕ್ಕೆ ಮೀಸಲಾತಿಯ ಪ್ರಮಾಣವನ್ನು ಹೆಚ್ಚಿಗೆ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಏನು 2Aನಲ್ಲಿರುವಂತಹ ಕುರುಬರ ಮೀಸಲಾತಿಗೆ ಸಿಗ್ತಾ ಇರುವಂತಹ ಪರ್ಸೆಂಟೇಜ್ ಅನ್ನು ತೆಗೆದು ST ಮೀಸಲಾತಿಗೆ ಹಾಕಿ ಯಾರಿಗೂ ಅನ್ಯಾಯ ಆಗೋದು ಬೇಡ.
8% ಅನ್ನ ಅಲ್ಲಿ ಶಿಫ್ಟ್ ಮಾಡಿದ್ರೆ 15% ಆಗುತ್ತೆ. 15% ಕೊಟ್ಬಿಟ್ಟು ಕುರುಬರ ST ಮೀಸಲಾತಿ ಒಳಗಡೆ ಹೋದ್ರೆ ಯಾರಿಗೂ ಅನ್ಯಾಯ ಆಗೋದಿಲ್ಲ. ಈಗಿರುವಂಥ 15 ಜನ MLA ಸೀಟುಗಳೇನಿದೆ ST ಮೀಸಲಾತಿ ಪಟ್ಟಿಲಿ, 2 ಲೋಕಸಭಾ ಮೀಸಲಾತಿ ಪಟ್ಟಿ ಇದಾವೆ, ವಿಸ್ತಾರ ಆಗುತ್ತೆ, ಹೆಚ್ಚಾಗುತ್ತೆ, ಹೆಚ್ಚಾಗುತ್ತೆ. 15ರಿಂದ 30 ಆಗ್ಬೋದು, MP seat 5-6 ಆಗ್ಬೋದು. ಎಲ್ಲದಕ್ಕೂ ಅನುಕೂಲ ಆಗುತ್ತೆ, ಎಲ್ಲರಿಗೂ ಅನುಕೂಲ ಆಗುತ್ತೆ ಅನ್ನೋ ವಿಚಾರವನ್ನು ಮನದಲ್ಲಿ ಇಟ್ಕೊಂಡು ಇವೆಲ್ಲವೂ ಪ್ರಕ್ರಿಯೆಗಳು ನಡೀತಾ ಇದ್ದಾವೆ. ಒಂದು ಕಡೆ ಸಮುದಾಯದ ಜಗದ್ಗುರುಗಳನ್ನ ನಮ್ಮ ಸಮುದಾಯದವರೇ ಟೀಕೆ ಮಾಡುವಂಥದ್ದು, ವಿಶ್ವನಾಥ್ ಅವರು ಟೀಕೆ ಮಾಡ್ತಾರೆ, ಸ್ವಾಮೀಜಿಗಳಿಗೆ ಟೀಕೆ ಮಾಡ್ತಾರೆ, ಏನ್ ಮಾಡಿದ್ದೀರಿ ಅಂತ ಕೇಳ್ತಾರೆ. ರಾಜಕೀಯ ವಿಚಾರಗಳನ್ನ ಇಟ್ಕೊಂಡು ಸಮುದಾಯದಲ್ಲಿರುವಂತಹ ರಾಜಕೀಯ ನಾಯಕರು ಅವತ್ತು ಅವ್ರು ಮಾಡಬೇಕಾಗಿರೋ ಕೆಲಸ ಅವರು ಮಾಡಲಿಲ್ಲ, ಇವತ್ತು ಮಾಡ್ತಾ ಇದೀವಿ. ಹಾಲುಮತ ಮಹಾಸಭಾದ rudranna gulaguli ಮತ್ತು ಜಗದ್ಗುರುಗಳು ಎಲ್ಲ ಸ್ವಾಮೀಜಿಗಳು ಮಾಡ್ತಾ ಇದ್ದಾರೆ. ಮೀಸಲಾತಿ ವಿಚಾರದಲ್ಲಿ ಕುರುಬರಿಗೆ ಸಂಬಂಧಪಟ್ಟಂತ ಆಸ್ತಿಗಳನ್ನ ಮಾಡ್ತಾ ಇದ್ದಾರೆ ಮಠಗಳು. ಇದನ್ನ ವಿಶ್ವನಾಥ್ ಅವರು ಟೀಕೆ ಮಾಡ್ತಾರೆ ಪ್ರೆಸ್ ಮೀಟ್ ಮಾಡಿ. ಇವತ್ತು ಎಷ್ಟು ಬೇಜಾರಾಗುತ್ತೆ, ಇವತ್ತು ಜಗದ್ಗುರುಗಳು ಎಷ್ಟು ನೊಂದುಕೊಂಡಿದ್ದಾರೆ, ಎಷ್ಟು ಬೇಜಾರಾಗಿದೆ. ಇವತ್ತಿನವರೆಗೂ ವಿಶ್ವನಾಥ್ ಅವರು ಮಠಕ್ಕೆ ಬಂದು ಹೌದು ಏನೋ ಒಂದು ಆಗಿದೆ ಅಂತೇಳಿ ಕುತ್ಕೊಂಡು ಚರ್ಚೆ ಮಾಡಿದ್ರಾ? ಚರ್ಚೆ ಮಾಡಿಲ್ಲ. ಕೆಲಸ ಮಾಡ್ತಾ ಇರೋವನಿಗೆ ನೋವಾಗಲ್ವಾ? ಇವತ್ತು ಎಲ್ಲವೂ ಪಾರದರ್ಶಕವಾಗಿದೆ, ಎಲ್ಲವೂ ಪಾರದರ್ಶಕವಾಗಿದೆ. ಮಠದಲ್ಲಿ ಏನು ಆಸ್ತಿ ಆಗ್ತಾ ಇರುವಂಥದ್ದು, ಹೋರಾಟಗಳಾಗ್ತಾ ಇರುವಂಥದ್ದು ಎಲ್ಲ ಗೊತ್ತಿದೆ. ಎಲ್ಲ ವಿಚಾರಗಳು ಸಮಾಜದ ಮುಂದೆ ನಾವು ಇಡ್ತಾ ಇದ್ವಿ. ಕನಕ ಟಿವಿ ಮೂಲಕ ಇಡ್ತಾ ಇದ್ವಿ, ಪತ್ರಿಕೆಯ ಮೂಲಕ ಇಡ್ತಾ ಇದ್ವಿ, ವಾಟ್ಸಪ್ ಮೂಲಕ ಇಡ್ತಾ ಇದ್ವಿ. ಜಗದ್ಗುರುಗಳಿಗೆ ಇವರು ಮಾತನಾಡ್ತಾರೆ, ಇವರು ಪ್ರೆಸ್ ಮೀಟ್ ಮಾಡಿ ಮಾತನಾಡ್ತಾರೆ. ಏನೋ ಕೆಲಸ ಮಾಡ್ತಾ ಇದ್ರೆ ಊನಪ್ಪ ಕೆಲಸ ಮಾಡಿಲ್ಲ, ಇಷ್ಟೆಲ್ಲ ಐತಲ್ಲ, ಇಷ್ಟೆಲ್ಲ ದಾಖಲೆಗಳನ್ನ ಕೊಟ್ಟಿದ್ದೀವಲ್ಲ, 175 ಕೋಟಿ ರೂಪಾಯಿ ಆಸ್ತಿ ಮಾಡಿದೀವಿ ಮಠದಿಂದ, ಸಮಾಜದ್ದು ST ಮೀಸಲಾತಿನಲ್ಲಿ ಇಷ್ಟು ಲೆವೆಲ್ ತಗೊಂಡೋಗಿದ್ದೀವಿ. ನೀವು ರಾಜಕಾರಣಿಗಳಾಗಿದ್ದಂಥವ್ರು, ಜನಪ್ರತಿನಿಧಿಗಳಾಗಿದ್ದಂಥವ್ರು, ಶಾಸಕರಾಗಿದ್ದಂಥವ್ರು, ಸಚಿವರಾಗಿದ್ದಂಥವ್ರು, ಸಂಸದರಾಗಿದ್ದಂಥವ್ರು, ವಿಧಾನ ಪರಿಷತ್ ಸದಸ್ಯರಾಗಿರುವಂಥವ್ರು, ಅವತ್ತು ನೀವು ಮನಸ್ಸು ಮಾಡಿದ್ರೆ ಇವತ್ತು ST ಮೀಸಲಾತಿ 91ರಲ್ಲಿ 86, 91ರಲ್ಲಿ ಇರ್ತಿದ್ವಲ್ಲ ನಾವು. ಇವತ್ತಿಗೂ ಸಹ ವಿಶ್ವನಾಥ್ ಅವರಿಗೆ ನಾವು ಮನವಿ ಮಾಡ್ಕೊಳ್ಳೋದು ಇಷ್ಟೇನೆ, ಕೆಲಸ ಮಾಡೋರಿಗೆ ನೋವಾಗಿದೆ ಸ್ವಾಮಿ, ಕೆಲಸ ಮಾಡೋರಿಗೆ ನೋವಾಗಿದೆ. ದಯಮಾಡಿ ಮಠಕ್ಕೆ ಬಂದು ಜಗದ್ಗುರುಗಳ ಹತ್ರ ಮಾತಾಡಿ. ನೀವು ಮಠವನ್ನ ಕಟ್ಟಬೇಕಾದ್ರೆ ಮೊದಲನೇ ಅಧ್ಯಕ್ಷ ಅಂತ ಹೇಳ್ತೀರಿ, ನೀವುಗಳೇ ಈ ರೀತಿ ಪ್ರೆಸ್ ಮೀಟ್ ಮಾಡಿ ಮಾತಾಡಿದ್ರೆ ಎಷ್ಟು ಬೇಜಾರಾಗುತ್ತೆ. ಯಾಕೆ ವಿಚಾರ ನಾನು ಪ್ರಸ್ತಾಪ ಮಾಡ್ತೀನಿ ಅಂದ್ರೆ, ನಮ್ಮ ಸಮುದಾಯದಲ್ಲಿ ಆಗ್ತಾ ಇರುವಂತ ತಪ್ಪುಗಳನ್ನ ಸರಿಪಡ್ಕೊಳ್ಳಿ ಅಂತ ಅಷ್ಟೇ. ತಪ್ಪುಗಳನ್ನ ಸರಿಪಡಿಸ್ಕೊಳ್ಳಿ, ಮನಸ್ಸುಗಳು ಒಡಿಬಾರ್ದು, ಮನಸ್ಸುಗಳನ್ನ ಕೂಡಿಸುವಂತ ಕೆಲಸ ಮಾಡಬೇಕು. ಆ ಕೆಲಸ ನಾವು ಹೇಳ್ತಾ ಇದ್ದೀವಲ್ಲ.
ನಾವು ಹೇಳ್ತಾ ಇದ್ದೀವಿ, ಖಂಡಿತವಾಗಲೂ ವಿಶ್ವನಾಥ್ ಅವರು ಹೊರದೇಶದಲ್ಲಿದ್ದಾರೆ. ಅವ್ರು ಬಂದ ತಕ್ಷಣ ಮಠಕ್ಕೆ ಹೋಗ್ಲಿ, ಸ್ವಾಮೀಜಿ ಜೊತೆ ಕುತ್ಕೊಂಡ್ಲಿ, ಚರ್ಚೆ ಮಾಡಲಿ. ಇದು ಸಮುದಾಯ ಒಂದು ಮನೆ ಇದ್ದಾಗೆ ಚರ್ಚೆ ಮಾಡಿ ಕೆಲಸ ಮಾಡ್ತಾ ಇದ್ದಾರೆ. ಸಮುದಾಯಕ್ಕೆ ಶಕ್ತಿ ಕೇಂದ್ರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ವಿಚಾರಗಳನ್ನು ಸಮಾಜದ ಮುಂದೆ ಹೇಳ್ಕೊಳ್ಬೇಕಾದಂಥದ್ದು ನನ್ನ ಕರ್ತವ್ಯ. ಒಂದು ಮಾಧ್ಯಮವಾಗಿ ಹೇಳ್ತಾ ಇದ್ದೀವಿ. ಖಂಡಿತವಾಗಲೂ ಕುರುಬ ಸಮುದಾಯಕ್ಕೆ ಒಳ್ಳೆಯದಾದಂಥ ದಿನಗಳು ಬರ್ತಾ ಇದ್ದಾವೆ. ಎಲ್ಲ ದಾಖಲೆಗಳು, ಮತ್ತಷ್ಟು ವಿಚಾರಗಳು, ಮತ್ತಷ್ಟು ಬೆಳವಣಿಗೆಗಳು ಆಗ್ತಾ ಇದ್ದಾವೆ. ಕುರುಬ ಸಮುದಾಯದ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯಗಳಿಗೆ ಒಂದು ಮುಕ್ತಿ ಕೊಡುವಂತಹ ಕೆಲಸ, ಅಟ್ರಾಸಿಟಿ ದೌರ್ಜನ್ಯಗಳಿಗೆ ಮುಕ್ತಿ ಕೊಡುವಂತಹ ಕೆಲಸಕ್ಕೂ ಪ್ರಯತ್ನ ಮಾಡ್ತಾ ಇದ್ದೇವೆ. ಎಲ್ಲವೂ ಪ್ರಯತ್ನ ಆಗ್ತಾ ಇದೆ. ಪ್ರಯತ್ನ ನಮ್ಮ ಸಂಗೊಳ್ಳಿ ರಾಯಣ್ಣನಿಗೆ ನಾವು ಕಂಕಣ ಕಟ್ಟಿ ನಾವು ಹೆಜ್ಜೆ ಇಟ್ಟಿರುವಂಥದ್ದು. ಸಂಗೊಳ್ಳಿ ರಾಯಣ್ಣ ಯಾವತ್ತಿಗೂ ಸಹ rudranna gulaguliಯವ್ರಿಗೂ ಕೈ ಬಿಟ್ಟಿಲ್ಲ, ಹೋರಾಟಗಾರರಿಗೂ ಕೈ ಬಿಟ್ಟಿಲ್ಲ. ಎಲ್ಲೆಲ್ಲಿ ಈ ಸಮುದಾಯ ಎಲ್ಲೆಲ್ಲಿ ಅನ್ಯಾಯಕ್ಕೆ ಒಳಪಡ್ತದೋ ಆ ಟೈಮ್ನಲ್ಲಿ ಸಂಗೊಳ್ಳಿ ರಾಯಣ್ಣ ನಮಗೆ ಎಚ್ಚರಿಸ್ತಾ ಇದ್ದಾನೆ. ಖಂಡಿತವಾಗಲೂ ಗುರಿ ಮುಟ್ಟುತ್ತೇವೆ ಅನ್ನೋ ವಿಶ್ವಾಸ ಇದೆ. ಸಮುದಾಯದ ಮುಂದೆ ನಾವು ಹೇಳೋದು ಇಷ್ಟೇನೆ, ಕೆಲವೇ ಕೆಲವು ಜನ ಇದ್ದಾರೆ, ಕಾಲೆಳೆಯುವಂತ ಕೆಲಸ ಮಾಡಬೇಡಿ. ಇವತ್ತು ಬೆಳಿಗ್ಗೆ ಅದೇ ಚರ್ಚೆ ಆಗಿದ್ದಂಥದ್ದು. ನಿವೃತ್ತ ನ್ಯಾಯಾಧೀಶರುಗಳು, rudranna ಅವರು ನಾವೆಲ್ಲ ಚರ್ಚೆ ಮಾಡಬೇಕಾದ್ರೆ ಬೇರೆ ಸಮುದಾಯಗಳ ಜೊತೆ ಹೋರಾಟ ಮಾಡೋದು ಒಂದು ಕಡೆ ಆದ್ರೆ, ನಮ್ಮ ಸಮುದಾಯದಲ್ಲಿರುವಂಥ ಕೆಲವೇ ಕೆಲವು ಜನ ಕಾಲೆಳೆಯುವಂಥ ಕೆಲಸ ಮಾಡ್ತಾರೆ. ಅದನ್ನ ಬಿಡಬೇಕು. ಹೋರಾಟಗಾರರು ಯಾರು ಮಾಡ್ತಾ ಇದ್ದಾರೆ ಅವ್ರಿಗೆ ಬೆಂಬಲವಾಗಿ ಸಮುದಾಯ ನಿಲ್ಲಬೇಕು. ನಿಮ್ ಜೊತೆಲಿ ಇದ್ದೀವಿ ಅಂತಂದಾಗ ನಮಗೂ ಧೈರ್ಯ ಬರುತ್ತೆ, ನಮಗೂ ಉತ್ಸಾಹ ಹೆಚ್ಚಾಗುತ್ತೆ. ಬಂಧುಗಳೇ, ಸಮುದಾಯಕ್ಕೆ ಸಮಯಕ್ಕೆ ತಕ್ಕ ಹಾಗೆ ಯಾವ್ಯಾವ ವಿಚಾರಗಳನ್ನ ಯಾವ ರೀತಿ ಹೇಳಬೇಕು ಎಲ್ಲವನ್ನೂ ಹೇಳ್ತಾ ಇದ್ದೇವೆ. Kanaka TV ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡ್ತಾ ಇದ್ವಿ. ಈ ಒಳ್ಳೆಯ ಶುಭ ಸುದ್ದಿ, ವಾಲ್ಮೀಕಿ ಸಮುದಾಯ ಕುರುಬ ಸಮುದಾಯವನ್ನು ST ಮೀಸಲಾತಿಗೆ ಬರೋದಕ್ಕೆ ನಮ್ದೇನು ತಕರಾರಿಲ್ಲ ಅನ್ನೋ ಪತ್ರಿಕಾ ವರದಿ ಬಂದಿದೆ. ಅವರು ಸರ್ಕಾರಕ್ಕೂ ಮನವಿ ಸಲ್ಲಿಸ್ತಾರೆ ಅಂತ ಗೊತ್ತಾಗಿದೆ. ಬಹಳ ಸಂತೋಷ, ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ. ನಾವೆಲ್ಲರೂ ಅಣ್ಣ ತಮ್ಮಂದಿರಿದ್ದಾಗೆ ನಾವೆಲ್ಲರೂ ಒಟ್ಟಿಗೆ ಹೋಗ್ಬೇಕು. ನಾವೆಲ್ಲ ಹಿಂದುಳಿದ ವರ್ಗದವರು, ಶೋಷಿತ ವರ್ಗದವರು, ನಾವೆಲ್ಲ ಒಟ್ಟಿಗೆ ಒಂದು ಕಡೆ ಸೇರಿದ್ರೆ ಇಡೀ ರಾಜ್ಯವನ್ನ ನಾವು ಆಳ್ಬೋದು, ಇಡೀ ರಾಜ್ಯವನ್ನ ನಾವು ಆಳಬಹುದು. ನಮ್ಮಲ್ಲಿ ಭಿನ್ನಾಭಿಪ್ರಾಯ ಬೇಡ. ಯಾರೋ ಹುಮ್ಮಸ್ಸಿನಿಂದ ಮಾತನಾಡ್ತಾರೆ, ಎಲ್ಲದಕ್ಕೂ ಕಡಿವಾಣ ಹಾಕುವಂತಹ ಸಮಯ ಹತ್ರ ಬರ್ತಾ ಇದೆ. ಎಲ್ಲದಕ್ಕೂ ಮೀಸಲಾತಿನಲ್ಲಿ ಎಲ್ಲರಿಗೂ ಹಕ್ಕಿದೆ, ಸಂವಿಧಾನಬದ್ಧವಾಗಿ ಹಕ್ಕಿದೆ. Kanaka TVಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.